ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಇವತ್ತು ಕರ್ನಾಟಕದ ಪಾಲಿಗೆ ಕರಾಳ ದಿನ. ಯಾಕಂದರೆ ಬರೋಬ್ಬರಿ ಹದಿನೇಳು ವರ್ಷಗಳ ನಂತರ, ಅಂದರೆ ಹದಿನೆಂಟನೇ ವರ್ಷಕ್ಕೆ ನಮ್ಮ ಆರ್ ಸಿ ಬಿ ತಂಡ I P L ಟ್ರೋಫಿಯ ಫೈನಲ್ನ ಗೆಲ್ಲತ್ತೆ, I P L ಟ್ರೋಫಿಯನ್ನು ಗೆದ್ದು ಬರುತ್ತೆ, ಗೆದ್ದು ಬೀಗತ್ತೆ. ನಮ್ಮ ಸರ್ಕಾರಕ್ಕೆ, ನಮ್ಮ ಆಡಳಿತ ಮಾಡ್ತಾ ಇರುವಂಥ ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಉಪಮುಖ್ಯಮಂತ್ರಿಗೆ ಒಂದು ಅರ್ಥ ಆಗಬೇಕಿತ್ತು. ನಿನ್ನೆಯ ಸೆಲೆಬ್ರೇಷನ್ ನೋಡಿಕೊಂಡು ಇಲ್ಲ, ಇದು ಆರ್ ಸಿ ಬಿಯ ಫ್ಯಾನ್ಸನ್ನು ಕಂಟ್ರೋಲ್ ಮಾಡೋದು ಭಾರಿ ಕಷ್ಟ, ತುಂಬ ಕಷ್ಟ ಎನ್ನುವ ಒಂದು ಕಿಂಚಿತ್ ಬುದ್ಧಿ ಆದರೂ ಇರಬೇಕಿತ್ತು. ಆದರೆ ಸರ್ಕಾರ ಆರ್ ಸಿ ಬಿಯ ಗೆಲುವನ್ನು ಕೂಡ ಪ್ರಚಾರಕ್ಕೆ ತೆಗೆದುಕೊಳ್ತಾ ಎನ್ನುವ ಅನುಮಾನ ಇದೀಗ ದೊಡ್ಡದಾಗಿ ಕಾಡ್ತಾ ಇದೆ. ಜೊತೆಗೆ ಆರ್ ಸಿ ಬಿ ಗೆದ್ದ ಮಾರನೇ ದಿನ ನೋಡಿ, ಪ್ಲೇಯರ್ಸ್ಗಳು ಅಂದ ಕೂಡಲೇ ಅವರಿಗೆ ತುಂಬ ಡೆಡಿಕೇಶನ್ ಇರುತ್ತೆ, ತುಂಬ ಹಾರ್ಡ್ ವರ್ಕ್ ಇರುತ್ತೆ. ಎಷ್ಟು ಟೈಮ್ ಕ್ರಿಕೆಟ್ ಆಡ್ತಾರಲ್ಲ ಅಷ್ಟಕ್ಕಿಂತ ಹೆಚ್ಚು ಟೈಮ್ ಅವರು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ಯೋಗ ಮಾಡಬೇಕಾಗುತ್ತೆ, ಮೆಂಟಲಿ ಪ್ರಿಪೇರ್ ಆಗಬೇಕಾಗುತ್ತೆ, ದೈಹಿಕವಾಗಿ ಪ್ರಿಪೇರ್ ಆಗಬೇಕಾಗುತ್ತೆ, ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಮತ್ತು ಈ ಹದಿನೇಳು ಹದಿನೇಳು ವರ್ಷಗಳ ಈ ಕಾಯುವಿಕೆಗೆ ಏನಾದರೂ ಗೆಲ್ಲೇಬೇಕಂತ ಮೆಂಟಲ್ ಪ್ರೆಷರ್ ಕೂಡ ಇರುತ್ತೆ. ಇವೆಲ್ಲವನ್ನು ಕೂಡ ಅವರು ಕಾದು ಕಾದು ಆಡಿ ಆಡಿ ಗೆದ್ದು ಬಿಟ್ರೆ ಅದನ್ನ ಏನಾದರೂ ಮಾಡಿ ಉಪಯೋಗಿಸ್ಕೊಳ್ಬೇಕು ಎನ್ನುವುದು ನಮ್ಮ ಸರ್ಕಾರದ ಚಿಂತನೆ ಕೂಡ ಆಗಿತ್ತಾ ಎನ್ನುವುದು ಕೂಡ ಇದೆ ಕಾಡ್ತದೆ. ಯಾಕಂದ್ರೆ ಸರ್ಕಾರ ಮತ್ತು ಚಿನ್ನಸ್ವಾಮಿ ಆಡಳಿತ ಮಂಡಳಿ ಮಾಡಿದಂಥ ಅಡ್ವರ್ಟ್ನಿಂದ ಇವತ್ತು ಹನ್ನೊಂದು ಜನ ಕ್ರಿಕೆಟ್ ಅಭಿಮಾನಿಗಳು ತಮ್ಮ ಪ್ರಾಣವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಆದಂತ ದೊಡ್ಡ ಅಡ್ವರ್ಟ್ ಇದೆಯಲ್ಲ, ನೀವು ಎರಡು ಘಟನೆ ಆಗುತ್ತೆ. ಒಂದು, ನಾಲ್ಕು ಗಂಟೆಗೆ ಚಿನ್ನಸ್ವಾಮಿ ನಮ್ಮ ವಿಧಾನಸೌಧ ಮುಂದ್ಗಡೆ ಸರ್ಕಾರ ಆ ಆರ್ ಸಿ ಬಿ ತಂಡಕ್ಕೆ ಒಂದು ಅಭಿನಂದನಾ ಸಮಾರಂಭವನ್ನು ಏರ್ಪಾಡು ಮಾಡುತ್ತೆ. ಆ ಅಭಿನಂದನಾ ಸಮಾರಂಭವನ್ನ ನೋಡಿದಂತ ಎಂತ ದಡ್ರಿಗಾದ್ರೂ ಅರ್ಥ ಆಗುತ್ತೆ ಇದೆಂತ ಕೆಟ್ಟ ಸಮಾರಂಭ ಅಂತ. ಅಲ್ಲಿ ಒಂದು ಕೂರ್ಲಿಕ್ಕೆ ಕೂಡ ಕುರ್ಚಿ ಇರಲ್ಲ. ಕ್ಯಾಪ್ಟನ್ ಅನ್ನ ಕೂರ್ಲಿಕ್ಕೆ ಬಂದ್ರೆ ಅವನು ಕ್ಯಾಪ್ಟನ್ ಅಂತ ಒಬ್ಬ ಹೇಳ್ತಾನೆ, ಇಲ್ಲ ಒಬ್ಬ ಕ್ಯಾಪ್ಟನ್ ಅಲ್ಲ ಅಂತ ಒಬ್ಬ ಒಬ್ಬ ರಾಜಕೀಯ ಮುಖಂಡ ಹೇಳ್ತಾನಂದ್ರೆ ಇಂಥ ಫಂಕ್ಷನ್ ಯಾರಿಗೆ ಬೇಕಾಗಿರುತ್ತೆ? ಆರ್ ಸಿ ಬಿ ತಂಡದ ರಜತ್ ಪಾಟೀದಾರ್ ಕ್ಯಾಪ್ಟನ್ ಇರ್ತಾರೆ ಮತ್ತು ಆ ಕ್ಯಾಪ್ಟನ್ ಬಂದು ಕುರ್ಚಿಯಲ್ಲಿ ಕೂರುವಾಗ ಅಥವಾ ಕುರ್ಚಿಯಿಂದ ಎಬ್ಬಿಸುವಾಗ ಹೇಳ್ತಾರೆ, ಇಲ್ಲ ಅವನು ಯಾರೊಬ್ರು ಕೂತ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಇಲ್ಲ ಮತ್ತೊಬ್ಬ ಹೇಳ್ತಾರೆ ಇಲ್ಲ ಅವ್ರು ಕ್ಯಾಪ್ಟನ್ ಬರ್ಲಿ ಬರ್ಲಿ ಕ್ಯಾಪ್ಟನ್ ಬರ್ಲಿ ಬರ್ಲಿ ಅಂತ ಹೇಳ್ತಾರೆ. ಎಂತ ಒಂದು ಅವ್ಯವಸ್ಥೆ ಅಂದ್ರೆ ಅಲ್ಲಿ ನೆರೆದಂತ ಮತ್ತು ಅನೇಕ ಪತ್ರಕರ್ತರಾಗಿರ್ಬೋದು, ಮಾಧ್ಯಮ ಮಿತ್ರರಾಗಿರ್ಬೋದು ಎಲ್ಲ ಹೇಳ್ತಾರೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇರಲಿಲ್ಲ. ಇದೊಂದು ರಾಜಕೀಯ ಪ್ರಚಾರದ ಅಥವಾ ಚುನಾವಣಾ ಪ್ರಚಾರದ ಒಂದು ಭಾಷಣದಂತಿತ್ತು. ಚುನಾವಣಾ ಪ್ರಚಾರಕ್ಕೆ ಎನ್ನುವಂತೆ ಮಾಡಿಟ್ಟಂತ ಒಂದು ಫಂಕ್ಷನ್ ಎನ್ನುವುದು ವಿಧಾನಸೌಧದ ಮುಂಬಾಗಿಲಿನಲ್ಲಿ ನೀವು ಮಾಡ್ತಾರೆ ಅಂದ್ರೆ ಇದೆಂತ ದೊಡ್ಡ ಎಡವಟ್ಟಿನ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾವುದೇ ಒಂದು ಯಾವುದೇ ಒಂದು ಬೇಸಿಕ್ ಪ್ಲಾನ್ ಕೂಡ ಇರಲಿಲ್ಲ. ಅದಾದ ನಂತರ ಆರು ಗಂಟೆಗೆ ವಿಧಾನಸೌಧದಿಂದ ಮತ್ತು ಬಸ್ ಮುಖಾಂತರ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ಬೇಕಿತ್ತು ತಂಡ. ಅಲ್ಲಿ ಹೋಗುವ ಮುನ್ ಮುಂಚೆ ಆದಂಥ ದುರ್ಘಟನೆ ಇದೆಯಲ್ಲ, ಮೂರು ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನ ಎರಡು ಗೇಟ್ನ ಬಳಿ ಸಾವಿರಾರು ಜನ ನೆರೆದಿರ್ತಾರೆ. ಅವರಿಗೆ ಒಂದು ಕಂಡೀಷನ್ಸ್ ಇರುತ್ತೆ, ಅಂದ್ರೆ ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಹೋಗ್ಬೇಕಂದ್ರೆ ನಿಮಗೆ ಟಿಕೆಟ್ಗೆ ದುಡ್ಡಿರಲ್ಲ, ಆದ್ರೆ ಟಿಕೆಟ್ ಪಡ್ಕೊಳ್ಬೇಕಾಗತ್ತೆ, ಫ್ರೀ ಟಿಕೆಟ್ ಅನ್ನು ಪಡ್ಕೊಳ್ಬೇಕಾಗತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಮೂರು ಗಂಟೆಗೆ ಓಪನ್ ಮಾಡಿದಾಗ ಅಲ್ಲಿ ಸಾವಿರಾರು ಜನ ನೆರೆದಿರ್ತಾರೆ. ಸಾವಿರಾರು ಜನ ಒಂದೇ ಕ್ಷಣಕ್ಕೆ ನುಗ್ಗಿದಾಗ ಅಲ್ಲಿ ಕಾಲ್ ತುಳಿತ ಆಗುತ್ತೆ. ಕಾಲ್ ತುಳಿತದಲ್ಲಿ ಬರೋಬ್ಬರಿ ಹನ್ನೊಂದು ಜನ ಈಗ ಮೃತಪಟ್ಟಿದ್ದಾರೆ ಅನ್ನುವಂಥ ಸುದ್ದಿ ಬರ್ತಾ ಇದ್ರು ಕೂಡ ಸಾವಿನ ಸಂಖ್ಯೆ ಕೂಡ ಹೆಚ್ಚಾಗ್ಬೋದು. ಇವೆಲ್ಲವನ್ನು ನೋಡ್ತಾ ಇದ್ರೆ ನಿನ್ನೆ ರಾತ್ರಿಗೆ ನಮ್ಮ ಗುಪ್ತಚರ ಇಲಾಖೆಗೆ, ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಮಾಹಿತಿ ಗೊತ್ತಾಗಬೇಕಿತ್ತು. ನಿನ್ನೆ ಹನ್ನೊಂದುವರೆಗೆ ಮ್ಯಾಚ್ ಮುಗಿದ ನಂತರ ಬರೋಬ್ಬರಿ ಮೂರು ಗಂಟೆಯ ತನಕ ನಮ್ಮ ಬೆಂಗಳೂರಿನಲ್ಲಿ ಸೆಲೆಬ್ರೇಷನ್ ಇತ್ತು. ಆ ಸೆಲೆಬ್ರೇಷನ್ ವಿಡಿಯೋ ಕೂಡ ಇಡೀ ಪ್ರಪಂಚದಾದ್ಯಂತ ವೈರಲ್ ಕೂಡ ಆಗಿತ್ತು.
ಎಲ್ಲರೂ ಕೂಡ ಪಟಾಕಿ ತಂದಿದ್ರು, ಪಟಾಕಿಯನ್ನ ಮನೆ ಮೇಲೆ ಹಾರಿಸಿದ್ದೆ ಹಾರಿಸಿದ್ದು, ಇಡೀ ಬೈಕ್ ರ್ಯಾಲಿ ಮಾಡಿದ್ದೆ ಮಾಡಿ ಎಲ್ಲ ಕಡೆ ಟ್ರಾಫಿಕ್ ಆಗಿದ್ದು. ಅಂತ ಒಂದು ಹುಚ್ಚಿರುವಾಗ, ಅಭಿಮಾನದ ಹುಚ್ಚಿರುವಾಗ ಅದರ ಮಾರನೇ ದಿನವೇ ಒಂದು ಸಮಾರಂಭವನ್ನು ಏರ್ಪಾಡು ಮಾಡ್ತೀನಿ ಅಂದ್ರೆ ನಿಮ್ಮ ಗುಪ್ತಚರ ಇಲಾಖೆ ನಿಮ್ಗೆ ಏನ್ ಮಾಹಿತಿ ಕೊಟ್ಟಿತ್ತು? ಕೇವಲ ಆ ಗೆದ್ದಂತ ತಂಡದ ಗೆಲುವನ್ನ, ಆ ಸಂಭ್ರಮವನ್ನ ತಮ್ಮ ಚುನಾವಣಾ ಪ್ರಚಾರಕ್ಕಾಗಿ, ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಂಡ್ರೆ ಜನರ ಹಿತವನ್ನ ಕಾಪಾಡೋದು ಹೇಗೆ? ಕೇವಲ ಹತ್ತು ಸಾವಿರ ಜನರನ್ನ ನಿಯಂತ್ರಣ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ನಿನ್ನೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನರನ್ನ ಗುಜರಾತ್ನ ಅಹಮದಾಬಾದ್ ಪೊಲೀಸರು ನಿಯಂತ್ರಣ ಮಾಡಿದ್ದಾರೆ. ನಿಮ್ಗೆ ಕೇವಲ ಹತ್ತು ಸಾವಿರ ಜನರನ್ನ ನಿಯಂತ್ರಣ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಹೇಗೆ? ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ಆದಾಗ ಬರೋಬ್ಬರಿ ನಲವತ್ತು ಕೋಟಿ ಜನರನ್ನ ಅಲ್ಲಿ ಸಂಭಾಳ್ ಸಂಭಾಳಿಸಿದ್ರು ಮತ್ತು ಅಥವಾ ಪೊಲೀಸ್ ಇಲಾಖೆ ನಿಗಾ ಇಟ್ಟಿತ್ತು. ಕೇವಲ ಹತ್ತು ಸಾವಿರ ಜನರನ್ನ ನೀವು ನಿಯಂತ್ರಣ ಮಾಡ್ಲಿಕ್ಕಾಗಿಲ್ಲ, ಅವ್ರಿಗೆ ಕರೆ ಸರಿಯಾದ ಒಂದು ಟಿಕೆಟ್ನ ವ್ಯವಸ್ಥೆ ಮಾಡ್ಲಿಕ್ಕಾಗಿಲ್ಲ, ನಿಮ್ಗೆ ಸರಿಯಾದ ಒಂದು ಕೌಂಟರ್ ವ್ಯವಸ್ಥೆ ಮಾಡ್ಲಿಕ್ಕಾಗಿಲ್ಲ. ಇದು ಇದು ಭದ್ರತಾ ವೈಫಲ್ಯವೋ ಅಥವಾ ರಾಜಕೀಯ ಲಾಭಕ್ಕಾಗಿ ಮಾಡಿದಂತ ಒಂದು ದೊಡ್ಡ ದುರಂತವನ್ನು ಅನ್ನುವುದು ಕೂಡ ಇದೀಗ ಅನೇಕ ಪ್ರಶ್ನೆಗಳು ಹುಟ್ಟುಹಾಕಿದೆ. ಏನೇ ಆಗ್ಲಿ ನೋಡಿ, ಮತ್ತೊಂದು ಎಡವಟ್ಟಂದ್ರೆ ಹನ್ನೊಂದು ಜನರು ತಮ್ಮ ಪ್ರಾಣ ಕಳ್ಕೊಂಡು ಅಲ್ಲಿ ಬೀದಿಯಲ್ಲಿ ಸತ್ತಿದ್ರೆ, ಒಳಗಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿರಾಟ್ ಕೊಹ್ಲಿ ಮತ್ತು ಅವರ ತಂಡ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು ಟ್ರೋಫಿಯನ್ನು ಎತ್ತಿ ಹಿಡ್ಕೊಂಡು ಈ ಸಲ ಕಪ್ ನಮ್ದು ಅಂತ ಹೇಳ್ತಾರೆ. ಇಂಥ ದೊಡ್ಡ ದುರಂತ ಮತ್ತೆ ಬೇಕಿತ್ತು? ಇಂಥ ದೊಡ್ಡ ದುರಂತದ ನಡುವೆ, ಸಾವಿನ ಸೂತಕದ ನಡುವೆ ಸಂಭ್ರಮ ಬೇಕಿತ್ತ ಮತ್ತೆ? ನೋಡಿ, ನಾಲ್ಕು ಗಂಟೆಗೆ ಆಗಿದ್ದು ಓಕೆ, ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಅಲ್ಲಿ ಎಂಥದ ಅವ್ಯವಸ್ಥೆ ಇದ್ರೂ ಕೂಡ ಕಾರ್ಯಕ್ರಮ ಅಲ್ಲಿ ಏನು ಅಡ್ವರ್ಟ್ ಆಗಿಲ್ಲ ಅಂತ ಹೇಳ್ಬೋದು. ಆದ್ರೆ ಯಾವಾಗ ಅಡ್ವರ್ಟ್ ಆದ ನಂತರ ಹನ್ನೊಂದು ಜನರು ಕಾಲ್ತುಳಿತಕ್ಕೆ ಸತ್ತು ಹೋದ ನಂತರ ಐವತ್ತಕ್ಕೂ ಹೆಚ್ಚು ಜನರು ಈಗ ಬೋರಿಂಗ್ ಹಾಸ್ಪಿಟಲ್ ಮತ್ತು ವೈದ್ಯಕೀಯ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಪಡೆಯುವಾಗ, ಅದರ ಮಧ್ಯ ಅದರ ಮಧ್ಯೆ ಸಾವಿನ ಸಂಖ್ಯೆ ಹೆಚ್ಚಾಗ್ತಿರುವಾಗ ಸ್ಟೇಡಿಯಂನ ಒಳಗಡೆ ಸಾವಿರ ಸಾವಿರ ಸಂಖ್ಯೆಯ ಜನರ ಎದುರುಗಡು ಎದುರುಗಡೆ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರು ಕಪ್ ಹಿಡ್ಕೊಂಡು ಆರ್ ಸಿ ಬಿ ತಂಡ ಕೊಡ್ತಾರೆ. ಅಲ್ಲಿನ ವಿರಾಟ್ ಕೊಹ್ಲಿ, ಅಲ್ಲಿನ ಆರ್ ಸಿ ಬಿ ತಂಡ ಈ ಸಲ ಕಪ್ ನಮ್ದು ಅಂತ ಹೇಳುತ್ತೆ. ಇದು ಎಂತ ಸಂಭ್ರಮ! ಇವೆಲ್ಲವನ್ನ ನೋಡ್ತಾ ಇದ್ರೆ ನಮ್ಮ ಆಡಳಿತ ಮಾಡುವವರಿಗೂ ಬುದ್ಧಿ ಇಲ್ವೋ, ಅಥವಾ ಪ್ರಚಾರ ಸುತ್ತು, ಅಥವಾ ಕಪ್ಪನ್ನ ಗೆದ್ದ ನಂತರ ಆಟಗಾರರ ತಲೆಗೂ ಏನು ಹೊಕ್ಕಿದೆ ಅನ್ನೋದು ನಮಗಂತೂ ಅರ್ಥ ಆಗ್ತಿಲ್ಲ. ಇವೆಲ್ಲ ನೋಡಿದ್ರೆ ಮನೆಯಲ್ಲಿ ಫಸ್ಟ್ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರ್ಬೇಕು, ಆ ನಂತರ ಬೇರೆದು, ಆ ನಂತರ ಆಟ, ಮೋಜು ಮಸ್ತ್ ಎಲ್ಲವೂ ಇರ್ಬೇಕಾಗತ್ತೆ. ಏನೋ ಒಂದು ದುಡ್ಡು ಬಂತಂದ ಕೂಡಲೇ ಯಾವುದೋ ಕಂಪನಿಗೆ ರಜೆ ಹಾಕೊಂಡು ಇಲ್ಲ ಇವತ್ತು ನಾನು ಅಲ್ಲಿ ನೋಡ್ಲೇಬೇಕು, ಆರ್ ಸಿ ಬಿ ಟೀಮನ್ನ ಮಾತಾಡ್ಸ್ಲೇಬೇಕಂದ್ರೆ ನಿಮ್ಗೇನು ಪ್ರಪಂಚದ ಸ್ವರ್ಗ ಸಿಕ್ಬಿಡತ್ತಾ? ಜನರ ತಲೆಯಲ್ಲಿ ಅದು ಏನು ಗೊತ್ತಿದೆ ಗೊತ್ತಿಲ್ಲ. ಸರ್ಕಾರ ಕೂಡ ಇದ್ರ ಮೇಲೆ ನಿಗಾಡಬೇಕು. ಸರ್ಕಾರ ಕೂಡ ಪ್ರಚಾರದ ಹುಚ್ಚು, ಸರ್ಕಾರ ಕೂಡ ಅದೇನೋ ತಾನೇ ಏನೋ ಪ್ರಪಂಚ ಗೆದ್ಬಿಟ್ಟೆ ಅನ್ನೋ ದೃಷ್ಟಿಯಲ್ಲಿ ಒಂದು ಬಾವುಟ ಹಿಡ್ಕೊಂಡು ಓಡಾಡಿದ್ದು ಓಡಾಡಿದ್ದು ಕಾರಲ್ಲಿ ಇವೆಲ್ಲ ಯಾಕೆ ಬೇಕಿತ್ತಂತ ನಾನು ಹೇಳುದು. ಇವೆಲ್ಲವನ್ನು ನೋಡ್ತಾ ಇದ್ರೆ ಸರ್ಕಾರ ಇನ್ನು ಮುಂದಾದ್ರೂ ಕೂಡ ಜನರ ಸಾವಿಗೆ ಬೆಲೆ ಕೊಡಬೇಕು, ಜನರ ಜೀವಕ್ಕೆ ಬೆಲೆ ಕೊಡಬೇಕು. ಇಲ್ಲ ಅಂದ್ರೆ ಮತ್ತೊಂದು ಮತ್ತೆ ಅನೇಕ ಅನೇಕ ಇಂಥ ಘಟನೆಗಳು ನಡೀತದೆ. ಎಲ್ಲೋ ಒಂದು ಭಯೋತ್ಪಾದಕ ಚಟುವಟಿಕೆ ಆದಾಗ ನಾವೆಲ್ಲರೂ ಬಾಯ್ ಬಿಟ್ಕೊಳ್ತೇವೆ, ಎಲ್ಲರೂ ಆ ಬೇರೆ ಬೇರೆ ದೇಶಗಳನ್ನ ಅಥವಾ ಬೇರೆ ಬೇರೆ ದೇಶಗಳ ವಿರುದ್ಧ ಮಾತಾಡ್ತೇವೆ. ಆದ್ರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದ ಇಂಥ ಒಂದು ಘಟನೆ ಆದಾಗ ಇದಕ್ಕೆ ನಾವು ಏನ್ ಹೇಳಲಿಕ್ಕಾಗತ್ತೆ? ಯಾವುದೋ ಒಂದು ಉದ್ದೇಶದಿಂದ ಜನ ಬಂದಿರ್ತಾರೆ, ಮೋಜು ಮಸ್ತಿ ಅಂತ ಬಂದಿರ್ತಾರೆ, ಅಥವಾ ಯಾವುದೋ ಒಂದು ನಮ್ಮ ಆಟಗಾರನ ಕಣ್ತುಂಬಿಸ್ಕೊಳ್ಬೇಕಂತ ಬಂದಾಗ ನಡೆದಂತ ಒಂದು ದುರ್ಘಟನೆ ಇದೆಯಲ್ಲ, ಇದಕ್ಕೆ ಮೊದಲ ಕಾರಣ ಸರ್ಕಾರದ ವೈಫಲ್ಯ. ಯಾಕಂದ್ರೆ ಇವತ್ತು ಅಂತ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಪರ್ಮಿಷನ್ನೇ ಕೊಡಬಾರ್ದಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಫಂಕ್ಷನ್ಗೆ ಅನುಮತಿ ಕೋರಿದ್ರು ಕೂಡ ನಮ್ಮ ಸರ್ಕಾರ ಇಲ್ಲ, ಒಂದು ವಾರ ಮುಂದೆ ಹೋಗ್ಬೇಕು, ಯಾಕಂದ್ರೆ ಜನರ ಜೋಶ್ ಜಾಸ್ತಿ ಇದೆ. ನಿನ್ನೆ ಮೂರು ಗಂಟೆ ತನಕ ಅವರು ಹುಚ್ಚಾಡ್ ಕುಣಿತಾ ಇದ್ದಾರೆ, ಬೈಕ್ ರ್ಯಾಲಿ ಮಾಡ್ತಾ ಇದ್ದಾರೆ, ಎಲ್ಲಿಂದರಲ್ಲಿ ಬೈಕ್ ಓಡಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಯಾವುದೇ ಫಂಕ್ಷನ್ ಇಟ್ಕೋಬಾರ್ದು ಆರ್ ಸಿ ಬಿಯ ಕಾರ್ಯಕ್ರಮ ಅಂತ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಸಿದ್ರೆ ಇವತ್ತಿಂತದಾಗ್ತಿರಲಿಲ್ಲ. ಮೂರ್ನಾಲ್ಕು ದಿನದ ನಂತರ ಆ ಜೋಶ್ ಕಡಿಮೆ ಆಗ್ತಿತ್ತು. ಆ ನಂತರ ಯಾವ್ದಾದ್ರು ಕಾರ್ಯಕ್ರಮ ಮಾಡ್ಬಿತ್ತು, ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ಬೋದಿತ್ತು, ಅಥವಾ ಸ್ಟೇಡಿಯಂನಲ್ಲಿ ಸಂಭ್ರಮಾಚರಣೆಯನ್ನು ಕೂಡ ಮಾಡ್ಬೇಕು ಮಾಡ್ಬೋದಿತ್ತು. ಇವೆಲ್ಲವನ್ನು ನೋಡ್ತಾ ಇದ್ರೆ ಆಟಗಾರರು ಮತ್ತು ನಮ್ಮ ಸರ್ಕಾರ ಎಲ್ಲೋ ಒಂದ್ ಕಡೆ ತಲೆ ಕೆಟ್ಟ ರೀತಿಯಲ್ಲಿ ಆಡ್ತಾ ಇದೆ ಅನ್ನೋದು ನಮಗೆ ಇದೀಗ ಅರ್ಥವಾಗ್ತಿದೆ. ಇನ್ನು ಮುಂದಾದ್ರೂ ಕೂಡ ಇಂಥ ಕಾರ್ಯಕ್ರಮವನ್ನು ರದ್ದುಪಡಿಸಬೇಕು, ಇಂಥ ಕಾರ್ಯಕ್ರಮವನ್ನು ಜೋಶನೆ ಮಾಡಬಾರ್ದು ಅನ್ನೋದು ನಮ್ಮ ಕಳಕಳಿಯ ಮನವಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.